ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. RCB ಫೈನಲ್ಗೆ ಹೋಗಿದ್ದೆ ತಡ ವಿರಾಟ್ ಕೊಹ್ಲಿ ಕೊಟ್ಟರು ದೊಡ್ಡ ಹೇಳಿಕೆ. RCB ಅಭಿಮಾನಿಗಳಿಗೆ ಫುಲ್ ಖುಷಿ ಅಂತಲೇ ಹೇಳ್ಬೋದು. ಹಾಗಾದರೆ ವಿರಾಟ್ ಕೊಹ್ಲಿ ಏನೆಲ್ಲ ಹೇಳಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ RCB ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಸಲ ಕಪ್ ನಮ್ಮದೇ ಅಂತಲೂ ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ನಿಮಗೆಲ್ಲ ಗೊತ್ತೇ ಇರ್ಬೋದು, ನಮ್ಮ RCB ತಂಡ ಬಂದುಬಿಟ್ಟು ಕ್ವಾಲಿಫೈಯರ್ ಒಂದರ ಪಂದ್ಯದಲ್ಲಿ ಭರ್ಜರಿ ಪ್ರದರ್ಶನ ಕೊಟ್ಟು, ಅಮೋಘ ಪ್ರದರ್ಶನ ಕೊಟ್ಟು ಗೆದ್ದು ಬೀಗಿದೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಹೇಳ್ಬೇಕಂತಂದರೆ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಾಗಿರ್ಬೋದು, ಬ್ಯಾಟಿಂಗ್ನಲ್ಲಾಗಿರ್ಬೋದು, ಸಖತ್ತಾಗಿ ಪ್ರದರ್ಶನ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಬೌಲಿಂಗ್ ವಿಚಾರಕ್ಕೆ ಬರೋದಾಯಿತು ಅಂತಂದರೆ ನಮ್ಮ RCBಯ ಬೌಲರ್ಸ್ ಆಗಿರುವಂಥ ಜಾಶ್ ಹೇಜಲ್ವುಡ್ ಮತ್ತು ಸುಯಶ್ ಶರ್ಮಾ ಅವರು ತಲಾ 3 ವಿಕೆಟ್ ಅದರ ತೆಗಿತಾರೆ. ಎಸ್ಪೆಷಲಿ ಹೇಳ್ಬೇಕಂತಂದರೆ ಸುಯಶ್ ಶರ್ಮಾ ಅಂತೂ ಡಾಮಿನೇಟ್ ಮಾಡಿ ಬಿಸಾಕ್ತಾರೆ ಅಂತಲೇ ಹೇಳ್ಬೋದು ಮಿಡಲ್ ಆರ್ಡ್ರನ್ನ. ಆ ಕಾರಣದಿಂದಾಗಿ ನಮ್ಮ RCB ತಂಡ ಈಸಿಯಾಗಿ ಆ ತಂಡವನ್ನಾದರೆ ಆಲ್ಔಟ್ ಮಾಡುತ್ತೆ. ಇನ್ನು ಒಂದೇನಪ್ಪ ಅಂತಂದರೆ ನಮ್ಮ RCB ತಂಡ ಬ್ಯಾಟಿಂಗ್ನಲ್ಲೂ ಕೂಡ ಅದೇ ಥರ ಪ್ರದರ್ಶನ ಆದರೆ ಕೊಡುತ್ತೆ. ಎಸ್ಪೆಷಲಿ ಫಿಲ್ ಸಾಲ್ಟ್ ಅಂತೂ ಓಪ್ನರ್ ಬಂದು not ಔಟಾಗಿ ಉಳ್ಕೊತಾರೆ. ಇನ್ನು 8 ವಿಕೆಟ್ಗಳಿಂದ ನಮ್ಮ RCB ತಂಡ ಗೆದ್ದು ಫೈನಲ್ಗಾದರೆ ಹೋಗಿದೆ ಅಂತಲೇ ಹೇಳ್ಬೋದು. ಫೈನಲ್ಗೆ ಹೋದ ಬಳಿಕ ನಮ್ಮ ಮಾಜಿ ನಾಯಕ ಆಗಿರುವಂಥ ವಿರಾಟ್ ಕೊಹ್ಲಿ ಏನೆಲ್ಲ ಮಾತನಾಡಿದ್ದಾರೆ ನಮ್ಮ RCB ತಂಡದ ಬಗ್ಗೆ ಮತ್ತು ಅಭಿಮಾನಿಗಳ ಬಗ್ಗೆ ಮತ್ತು RCB ಆಟಗಾರರ ಬಗ್ಗೆ ಅಂತ ನೋಡೋದಾಯಿತು ಅಂತಂದರೆ, ಎಲ್ಲ RCB ಅಭಿಮಾನಿಗಳಿಗೆ ಮತ್ತೊಂದು ದಿನ ಬಂದು ಕಾದಿದೆ ಮತ್ತು ಈ ದಿನಕ್ಕೋಸ್ಕರ ಎಲ್ಲ ಅಭಿಮಾನಿಗಳು ಮತ್ತು 10 ವರ್ಷ ಕಾಯಬೇಕಾಗಿತ್ತು ಮತ್ತು ಆ ಕಾರಣದಿಂದಾಗಿ ಸ್ವಲ್ಪ ಬೇಜಾರಾದರೆ ಆಗ್ತಾ ಇದೆ. ಈ ಬಾರಿ ನಾವು ಕಪ್ಪು ಹೊಡೆಯಲು ಎದುರಾದರೆ ನೋಡುತ್ತಾ ಇದ್ದೆವು ಮತ್ತು 50% ನಮ್ಮ ಕೈಯಲ್ಲಿ ಬಂದು ನಿಂತಿದೆ. ಆ ಕಾರಣದಿಂದಾಗಿ RCB ಅಭಿಮಾನಿಗಳಿಗೆ ಇದೊಂದು ಹೋಪ್ ಆದರೆ ಇಟ್ಕೊಂಡಿರ್ತಾರೆ ಅಂತಂದು ವಿರಾಟ್ ಕೊಹ್ಲಿ ಆದರೆ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಈ ಪಂದ್ಯದ ಬಗ್ಗೆನೂ ಕೂಡ ವಿರಾಟ್ ಕೊಹ್ಲಿ ಆದರೆ ಮಾತನಾಡ್ತಾರೆ. ಈ ಪಂದ್ಯದ ಬಗ್ಗೆ ಮಾತನಾಡೋದಾಯಿತು ಅಂತಂದರೆ ನಮ್ಮ ಬಾಲಿಂಗ್ ಡಿಪಾರ್ಟ್ಮೆಂಟ್ ಅಂತೂ ಸಖತ್ತಾಗಿ ಬೌಲಿಂಗ್ ಆದರೆ ಮಾಡಿದೆ. ಜಾಶ್ ಹೇಜಲ್ವುಡ್ ಬಂದಿದ್ದು ನಮ್ಮ ತಂಡಕ್ಕೆ ಒಂದು ಆನೆ ಬಲ ಬಂದಂತಾಗಿತ್ತು ಮತ್ತು ಸುಯಶ್ ಶರ್ಮಾ ಅವರು ಕೂಡ ಒಳ್ಳೆಯ ಸ್ಪಿನ್ ಆದರೆ ಮಾಡಿದರು. ಅವರ ಸ್ಪಿನ್ ಕಾರ್ಯದಿಂದ ಮತ್ತು ಜಾಶ್ ಹೇಜಲ್ವುಡ್ ಅವರ ಬೌಲಿಂಗ್, ಅದ್ಭುತ ಬೌಲಿಂಗ್ ಪ್ರದರ್ಶನದಿಂದ ನಮ್ಮ ತಂಡ ಈ ಬಾರಿ ಸೆಮಿ ಫೈನಲ್ಗಾದರೆ ಎಂಟ್ರಿ ಕೊಟ್ಟಿದೆ ಮತ್ತು ಫಿಲ್ ಸಾಲ್ಟ್ ಅವರು ಓಪನರ್ ಆಗಿ ಬಂದು ಭಾರಿ ಬ್ಯಾಟಿಂಗ್ ಆದರೆ ಮಾಡಿದ್ದಾರೆ ಮತ್ತು ನನ್ನಿಂದ ಅಷ್ಟೊಂದು ರನ್ ಕಲೆ ಹಾಕಲು ಸಾಧ್ಯವಾಗಲಿಲ್ಲ. ಫಿಲ್ ಸಾಲ್ಟ್ ಓಪನರ್ ಆಗಿ ಪಂದ್ಯವನ್ನು ಮುಗಿಸ್ಕೊಂಡು ಬರ್ತಾರೆ, ಅದು ನನಗೆ ತುಂಬ ಖುಷಿ ಇದೆ ಎಂದು ವಿರಾಟ್ ಕೊಹ್ಲಿ ಆದರೆ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ವಿರಾಟ್ ಕೊಹ್ಲಿ ಕೂಡ ಅದೇ ಆಸೆ ಇದೆ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ನಮ್ಮ RCB ತಂಡನ ಕಪ್ಪು ಹೊಡೆಯೋದೇ ಅವರಿಗೂ ಕೂಡ ದೊಡ್ಡ ಆಸೆ ಆದರೆ ಇದೆ. ಇನ್ನು ನಿಮ್ಗೆ ಏನು ಅನ್ಸುತ್ತಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಅಲರ್ಟ್ ಇಟ್ಕೊಳ್ಳಿ. ಹಾಗೆ ಫೈನಲ್ ಪಂದ್ಯದಲ್ಲಿ ನಮ್ಮ RCB ತಂಡ ಯಾರ ಜೊತೆ ಆಡ್ಬೋದು ಅಂತಲೂ ಕೂಡ ಕಮೆಂಟ್ ಮಾಡಿ.